ಹಾಯ್, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಲೂ ಪ್ರಿಂಟ್ ಪ್ರಕಾರ ಕ್ವಶನ್ಸ್ಗಳು ಬರ್ತಾ ಇದೆಯೋ ಅಥವಾ ಇಲ್ವೋ, ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಬರ್ತಾ ಇದೆ ಇಲ್ಲಿ ಅಬ್ಸರ್ವ್ ಮಾಡಿ. ಹೊಸ ಕ್ವಶನ್ಸ್ಗಳು ಬರ್ತಾ ಇದೆಯೋ ಅಥವಾ ಓಲ್ಡ್ ಕ್ವಶನ್ಸ್ಗಳು ಬರ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು, ನೀವು ಹೇಳಿರುವಂತಹ ಕ್ವಶನ್ಸ್ಗಳು ಅಂದರೆ ಪ್ರಿಪೇರ್ಡ್ನಲ್ಲಿ ಆಲ್ಮೋಸ್ಟ್ ನೋಡೋಕ್ಕೆ ಸಿಕ್ಕಿದೆ ಅಂತ. ಅಂದರೆ ನಾನು already eighty divide by eighty ಏನು ವಿಡಿಯೋ ಮಾಡಿದ್ದೀನಲ್ಲ, ಅಲ್ಲಿ ಕ್ಲಾಸ್ನಲ್ಲಿ ಏನು ಕ್ವಶನ್ಸ್ಗಳು ನಾವು ಡಿಸ್ಕಷನ್ ಮಾಡಿದ್ ನೋಡಿ, ಆ ಕ್ವಶನ್ಸ್ಗಳು ಇವಾಗ ನಿಮ್ಮ ಪ್ರಿಪೇಟ್ರಿ ವಾರ್ಷಿಕ ಪರೀಕ್ಷೆಯಲ್ಲಿ ನೋಡೋಕ್ಕೆ ಸಿಗುತ್ತೆ ನಿಮಗೆ, ಆಯಿತಾ? ಸೊ ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನೋಡಿ ನಿಮಗೆ ತಪ್ಪದೇ ಬರುತ್ತೆ. ಇವಾಗ ನೋಡಿ, ಆ್ಯಸ್ ಪರ್ ನಿಮಗೆ ಬ್ಲೂ ಪ್ರಿಂಟ್ ಪ್ರಕಾರ ಕ್ವಶನ್ಸ್ಗಳು ಬರ್ತಾ ಇದೆ. ಯಾವ ಒಂದು ಕ್ವಶನ್ ಓಲ್ಡ್ ರೀತಿಯಲ್ಲಿ ಕ್ವಶನ್ಸ್ಗಳು ಬರ್ತಾ ಇದೆ, ನ್ಯೂ ರೀತಿಯಲ್ಲಿ ಕ್ವಶನ್ಸ್ಗಳು ಬರ್ತಾ ಇಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಒಂದೊಂದು ಡಿಸ್ಟಿಕ್ನಲ್ಲಿ ನ್ಯೂ ಕ್ವಶನ್ಸ್ಗಳು ತೆಗಿತಾ ಇದ್ದಾರೆ, ಅಂದರೆ ಒಂದು ಅಥವಾ ಎರಡು ಅಷ್ಟೇ ಕ್ವಶನ್ಸ್ ತೆಗಿತಾ ಇದ್ದಾರೆ. ಅದು ನಾಲ್ಕು ಅಂಕದ ಪ್ರಶ್ನೆ ಆಗಿರ್ಬೋದು ಅಥವಾ ಆರು ಅಂಕದ ಪ್ರಶ್ನೆಯಲ್ಲಿ ಒಂದೇ ಪ್ರಶ್ನೆ ಕೊಡ್ತಾ ಇದ್ದಾರೆ, ಆಯಿತಾ? ಹೆಚ್ಚು ನಿಮಗೆ ಎಲ್ಲ ಡಿಸ್ಟಿಕ್ನಲ್ಲಿ, ಆಯಿತಾ, ಎಲ್ಲ ಡಿಸ್ಟಿಕ್ನಲ್ಲಿ ಆಲ್ರೆಡಿ ಓಲ್ಡ್ ಕ್ವಶನ್ಸ್ಗಳು ಏನದ ನೋಡಿ, ಅಂದರೆ ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋನಲ್ಲಿ ನಾನು ಯಾವ ಕ್ವಶನ್ಸ್ಗಳು ಹೇಳಿದ್ದೇನಲ್ಲ ಅವೇ ಕ್ವಶನ್ಸ್ಗಳು ನಿಮಗೆ ಕೊಡ್ತಾ ಇದ್ದಾರೆ. ಇವಾಗ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರು ಪೊಲಿಟಿಕಲ್ ಸೈನ್ಸ್ನಲ್ಲಿ ಹೊಸ ಕ್ವಶನ್ಸ್ಗಳು ಬಂದಿದೆ ಅಂತ. ಏನಂದರೆ ನಿಮಗೆ ಒಂದು ನಕ್ಷೆ ಕೊಡ್ತಾರೆ, ಆಯಿತಾ? ಆ ಒಂದು ನಕ್ಷೆಯನ್ನು ನೀವು ಗಮನಿಸಿ, ಇದಕ್ಕೆ ಸರಿಯಾದ ಅನುಕೂಲತೆಗಳನ್ನು ಬರೀರಿ, ಇದಕ್ಕೆ ಕಾರಣವಾದ ಅಂಶಗಳನ್ನು ಬರೀರಿ, ಇದಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ಬರೀರಿ ಅಂತ ಆ ನಕ್ಷೆ ಕೊಟ್ಟು ನಿಮಗೆ ಬರೀರಿ ಅಂತಿರ್ತಾರೆ ಅವರು ಅಷ್ಟೇ, ಆಯಿತಾ? ಅದು ಹಾಟ್ ಕ್ವಶನ್ ಅಂತ ಅಂತೀವಿ ನಾವು, ಅಂದರೆ ಹೈಯರ್ ಓರಿಯೆಂಟೆಡ್ ಕ್ವಶನ್ ನಿಮಗೆ ಕೇಳಲಾಗೋದು ಹಾಟ್ ಕ್ವಶನ್ ಅಂತ. ಎಮ್ ಸಿ ಕ್ಯೂ ಕ್ವಶನಲ್ಲಿ ಕೂಡ ಒಂದು ನಕ್ಷೆ ಕೊಡ್ಬೋದು. ಈ ನಕ್ಷೆಯನ್ನು ಗಮನಿಸಿ, ಒಂದು ಚಿತ್ರವನ್ನು ಗಮನಿಸಿ, ಆಪ್ಷನ್ಸ್ಗಳು ನಿಮಗೆ ಗೊತ್ತಿರುತ್ತೆ, ಯಾವುದಾದ್ರು ಒಂದು ಆಪ್ಷನ್ ನೀವು ಕರೆಕ್ಟ್ ಹಾಕಬೇಕಾಗಿರುತ್ತೆ. ಇವೆಲ್ಲ ನಿಮಗೆ ಹೊಸ ಕ್ವಶನ್ಸ್ ರೀತಿಯಲ್ಲಿ ಕಾಣ್ತಾ ಇದೆ. ಇಲ್ಲ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಕೂಡ ಈ ಕ್ವಶನ್ಸ್ಗಳು ಬಂದಿದೆ. Almost two thousand twenty four ವಾರ್ಷಿಕ ಪರೀಕ್ಷೆಯಲ್ಲಿ ಏನು ಕ್ವಶನ್ಸ್ಗಳು ನಾನು ನೋಡಿದ್ದೇನಲ್ಲ, ಎಲ್ಲ ಕ್ವಶನ್ಸ್ ಪೇಪರ್ನಲ್ಲಿ ಕೂಡ ಈ ರೀತಿ ನಿಮಗೆ ನಕ್ಷೆಗಳನ್ನು ಕೊಟ್ಟು ಅದಕ್ಕೆ ಕಾರಣಗಳನ್ನು ಬರೀರಿ, ಅದಕ್ಕೆ ಅನುಕೂಲಗಳು ಬರೀರಿ, ಅದಕ್ಕೆ ಲಕ್ಷಣಗಳು ಬರೀರಿ, ಆಯಿತಾ? ಈ ರೀತಿ ನಿಮಗೆ ನಕ್ಷೆ ಕೊಟ್ಟು ಐದಾರು ವಾಕ್ಯಗಳಲ್ಲಿ ಉತ್ತರಿಸೋ ಪ್ರಶ್ನೆ, ಅಂದರೆ ನಾಲ್ಕು ಅಂಕದ ಪ್ರಶ್ನೆ, ಆರು ಅಂಕದ ಪ್ರಶ್ನೆ, ಇಲ್ಲಾಂದರೆ ಲಾಂಗ್ ಕ್ವಶನಲ್ಲಿ ಈ ರೀತಿ ನಿಮಗೆ ನಕ್ಷೆ ಕೊಟ್ಟು ಬರೀರಿ ಅಂದಿರ್ತಾರೆ ಅವರು. ಇವಾಗ ನಾನು ಏಯ್ಟಿ ಡಿವೈಡ್ ಬೈ ಏಯ್ಟಿ ಏನು ವಿಡಿಯೋ ಮಾಡಿದ್ದೀನಲ್ಲ, ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋನಲ್ಲಿ ನಾನು ಮೊದಲಿಗೆ ಬ್ಲೂ ಪ್ರಿಂಟ್ ಎಕ್ಸ್ಪ್ಲೇಷನ್ ಮಾಡಿದ್ದೇನೆ. ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಎರಡು ಮತ್ತು ಮೂರು ಅದಾವೆ. ಮಾದರಿ ಪ್ರಶ್ನೆ ಪತ್ರಿಕೆ ಒಂದಕ್ಕೆ ಬ್ಲೂ ಪ್ರಿಂಟ್, ಎರಡಕ್ಕೆ ಬ್ಲೂ ಪ್ರಿಂಟ್, ಮೂರಕ್ಕೆ ಬ್ಲೂ ಪ್ರಿಂಟ್ ಅದಾವೆ. ಆ ಮೂರು ಬ್ಲೂ ಪ್ರಿಂಟ್ ನಾನು ಅನಲೈಸ್ ಮಾಡಿ ಫೈನಲ್ ಆಗಿ ಒಂದು ಅಂತಿಮ ಬ್ಲೂ ಪ್ರಿಂಟ್ ರೆಡಿ ಮಾಡಿ ಈ ಒಂದು ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋನಲ್ಲಿ ಎಕ್ಸ್ಪ್ಲೇಷನ್ ಮಾಡಿದ್ದೇನೆ. ಇದೇ ಒಂದು ಬ್ಲೂ ಪ್ರಿಂಟ್ ಪ್ರಕಾರ ಓದ್ಕೊಳ್ಳಿ. ನಿಮ್ಮ ಪ್ರಿಪೇಟರಿನಲ್ಲಿ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ಈ ಒಂದು ಬ್ಲೂ ಪ್ರಿಂಟ್ ಫಾಲೋ ಮಾಡಲಾಗುವುದು ಅಂತ ಹೇಳಿದ್ದೇನೆ. ಸೊ ಡೆಫಿನೆಟ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೂಡ ಫಾಲೋ ಆಗುತ್ತೆ. ಇವಾಗ ನಾನು ಕೂಡ ಅಬ್ಸರ್ವ್ ಮಾಡಿದೆ, ಕನ್ನಡ ಸಬ್ಜೆಕ್ಟ್ ಆಗಿರ್ಬೋದು, ಇತಿಹಾಸ ಸಬ್ಜೆಕ್ಟ್, ಇಂಗ್ಲೀಷ್ ಸಬ್ಜೆಕ್ಟ್ ಮತ್ತು ಪೊಲಿಟಿಕಲ್ ಸೈನ್ಸ್, ಸೊಸ್ಯಾಲಜಿ ಮತ್ತು ಅಕೌಂಟೆನ್ಸಿ, ಬಿಸ್ನೆಸ್ ಸ್ಟಡೀಸ್ ನಾನು ಒಂದೊಂದು ಒಂದೊಂದು ಮಾದರಿ ಪ್ರಶ್ನೆ ಪತ್ರಿಕೆಗಳು ಕಲೆಕ್ಟ್ ಮಾಡ್ಕೊಂಡು, ಆಯಿತಾ, ವಿದ್ಯಾರ್ಥಿಗಳು ನನಗೆ ಸೆಂಡ್ ಮಾಡ್ತಾ ಇದ್ದಾರೆ. ಮಾದರಿ ಪ್ರಶ್ನೆ ಪತ್ರಿಕೆಗಳು two thousand twenty five ಪ್ರಿಪೇರ್ದು collect ಮಾಡ್ಕೊಂಡು ನಾನು ಅನಲೈಸ್ ಮಾಡಿ ವಿಡಿಯೋ ಕೂಡ ಹಾಕ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇದ್ದಾರಲ್ಲ, ನಾನು ಕೂಡ ಅನಲೈಸ್ ಮಾಡಿದ್ದೇನೆ. ಏಯ್ಟಿ ಡಿವೈಡ್ ಬೈ ಏಯ್ಟಿನಲ್ಲಿ ಹೇಳಿರುವಂತಹ ಕ್ವಶನ್ಸ್ಗಳು ಮತ್ತು ಅದೇ ರೀತಿ ನಾನು ಹೇಳಿರುವಂತಹ ಬ್ಲೂ ಪ್ರಿಂಟ್ ಏನಿದೆಯಲ್ಲ ಫಾಲೋ ಆಗಿದೆ ನಿಮ್ಮ ಪ್ರಿಪೇಟ್ರಿನಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಈ ಒಂದು ಬ್ಲೂ ಪ್ರಿಂಟ್ ಫಾಲೋ ಮಾಡ್ಕೊಳ್ಳಿ, ನಿಮಗೆ ಸ್ಕೋರ್ ಮಾಡೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಯಾರೆಲ್ಲ ನೈಂಟಿ ಫೈವ್ ಪ್ಲಸ್ ಅಂಕವನ್ನು ಪಡೆದುಕೊಳ್ಬೇಕಂತ ಅನ್ಕೋತಾರೆ ವಾರ್ಷಿಕ ಪರೀಕ್ಷೆಯಲ್ಲಿ, ಸೊ ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ನನ್ನ ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋಗಳು ನೋಡ್ಕೊಳ್ಳಿ. ಯಾಕೆಂದರೆ ಅಲ್ಲಿ ನಾನು ಹೇಳಿರುವಂತಹ ಕ್ವಶನ್ಸ್ಗಳು ಡೈರೆಕ್ಟಾಗಿ ಇಲ್ಲಿ ನಿಮ್ಮ ಪ್ರಿಪೇಟ್ರಿ ವಾರ್ಷಿಕ ಪರೀಕ್ಷೆಯಲ್ಲಿ ನೋಡೋಕ್ಕೆ ಸಿಗುತ್ತೆ. ಇವಾಗ ಪ್ರಿಪೇಟ್ರಿನಲ್ಲಿ ಅಂತೂ ಬಂದಿದೆ, ನೀವು ಕೂಡ ಅಬ್ಸರ್ವ್ ಮಾಡಿರಬಹುದು. ನಾನು ಏಯ್ಟಿ ಡಿವೈಡ್ ಬೈ ಏಯ್ಟಿ ಏನು ವಿಡಿಯೋಗಳು ಮಾಡಿದ್ದೀನಲ್ಲ, ಆ ಎಲ್ಲ ವಿಡಿಯೋಗಳನ್ನ ನೀವು ನೋಡಿ ಪ್ರಿಪೇಟ್ರಿ ಎಕ್ಸಾಮ್ ಬರೆಯೋಕೆ ಏನು ಹೋಗಿದ್ದೀರಲ್ಲ ಗೊತ್ತಾಗಿರಬಹುದು, ಆಯಿತಾ. ಸೊ ಹೀಗೆ ಎಲ್ಲ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ತಾ ಇರಿ ಯಾವ ರೀತಿಯಲ್ಲಿ ನಮಗೆ ಕ್ವಶನ್ಸ್ಗಳು ಕೇಳ್ತಾ ಇದ್ದಾರೆ ಅಂತ. ಸೊ ಯಾವುದೇ ರೀತಿ ನ್ಯೂ ಕ್ವಶನ್ ಬರುತ್ತೆ, ಅದರ ಕ್ವಶನ್ ಬರುತ್ತೆ ಅಂತ ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಓನ್ಲಿ ನನ್ನ ಕ್ಲಾಸಸ್ಗಳು ನೋಡ್ತಾ ಇರಿ, ನಾನು ಏನು ಅಪ್ಲೋಡ್ ಮಾಡ್ತಾ ಇರ್ತೇನೆ ಏನಿಲ್ಲ ಅಂತ, ಆಯಿತಾ. ಬ್ಲೂ ಪ್ರಿಂಟ್ ನಾನು ಆಲ್ರೆಡಿ ಏಯ್ಟಿ ಡಿವೈಡ್ ಬೈ eighty ವಿಡಿಯೋನಲ್ಲಿ ಹೇಳಿದ್ದೇನೆ. ನಿಮಗೆ ಆ ಎಲ್ಲ ಬ್ಲೂ ಪ್ರಿಂಟ್ ಬೇಕಂದರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಎಲ್ಲ ವಿಡಿಯೋಗಳ ಲಿಂಕ್, ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೇನೆ, ಆಯಿತಾ. ಕನ್ನಡ ಸಬ್ಜೆಕ್ಟ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ ಅದಾವ ಅದರೊಳಗೆ, ಆರ್ಟ್ಸ್ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳ ಸಬ್ಜೆಕ್ಟ್, ಆಯಿತಾ. ಮತ್ತು ಪಿ ಸಿ ಎಂ ಬಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಯಾವ ಒಂದು ಚಾಪ್ಟರ್ ಮೇಲೆ ನಿಮಗೆ ಅತಿ ಹೆಚ್ಚು ಮಾರ್ಕ್ಸ್ಗಳು ಕೇಳಲಾಗಿದೆ ನೋಡಿ, ಆ ಅಧ್ಯಾಯ ನೀವು ಓದ್ಕೊಳ್ಳಿ, ಆಯಿತಾ. ಇಷ್ಟೇ ಸಿಂಪಲ್, ಆಯಿತಾ. ಸೊ ಎಲ್ಲ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಮಾಡ್ಕೋಬೇಕಂದ್ರೆ ಈ ಒಂದು ಏಯ್ಟಿ ಡಿವೈಡ್ ಬೈ ಏಯ್ಟಿ ವಿಡಿಯೋಗಳನ್ನು ನೋಡ್ಕೊಳ್ಳಿ. ನಾನು ಅಲ್ಲಿ ಹೇಳಿರುವಂಥ ಬ್ಲೂ ಪ್ರಿಂಟ್ ಫಾಲೋ ಮಾಡ್ಕೊಳ್ಳಿ. ಇವಾಗ ಇನ್ನೂ ಟೈಮ್ ಇದೆ, ಆಯಿತಾ, ಇನ್ನೂ ಒನ್ ಮಂತ್ ಇದೆ ನಿಮಗೆ, ಆರಾಮಾಗಿ ನೀವು ಸ್ಕೋರ್ ಮಾಡಬಹುದು ವಾರ್ಷಿಕ ಪರೀಕ್ಷೆಯಲ್ಲಿ two thousand twenty five. So ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಯಾರೆಲ್ಲ ಪ್ರೈವೇಟ್ ಅದಾರ, ಯಾರೆಲ್ಲ ರಿಪೀಟರ್ಸ್ ಇದ್ದಾರೆ, ಯಾರೆಲ್ಲ ಫ್ರೆಷರ್ಸ್ ಇದ್ದಾರೆ, ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.